ಅಲ್ರಿ, ಹಿಂಗಂದ್ರೆ ಹೆಂಗೆ ನಾವು? ಬರ್ರಿ ಕಂಟೆ ಹೋಗೋಣತ್ತ. ನಾನು ನಿಮ್ಗೆ ಭಾಳ ಇಷ್ಟಪಡ್ತೀನಿ. ಈ ಮನಸ್ಸು ನಿಮ್ಮ ಮ್ಯಾಗ ಭಾಳ ಆಗೈತಿ. ಭಾಳ ದಿವ್ಸದಿಂದ ಹೇಳ್ಬೇಕು ಹೇಳ್ಬೇಕು ತಂದೆ ಹೇಳೋಕ್ಕೆ ಆಗಲಿಲ್ಲ. ಆದ್ರೆ ಇವತ್ತು ಹೇಳಿದೆ, ನೀವು ಒಪ್ಪಿದ್ರಿ, ಭಾಳ ಖುಷಿ ಆಯ್ತು ನನಗೆ. ಬರ್ರಿ ಒಂದು ಎರಡು ಮಿನಿಟ್ ಮಾತಾಡೋಣತ್ತ.
ಏ ಚಿನ್ನು, ಇಲ್ಲಿ ಬಾ ಇಲ್ಲಿ.
ಹಾ ರೀ ಬಂದೆ.
ಏನ್ ಚಿನ್ನು, ಏನೋ ವ್ಯಾಪಾರಿ ಆಗಲ್ಲ ಆಗ್ಯದಲ್ಲ?
ಏ ಇಲ್ರಿ, ಬಿಸಿಲೊಂದ್ ಅದಲ್ಲ, ಅದಕ್ಕೆ ಕಸ್ಟಮರ್ ಸ್ವಲ್ಪ ಕಡಿಮೆ ಆಗ್ಯಾರ, ಒಂದ್ ಜನ ಬರ್ತಾರ. ಈಗ ನೀವ್ ಏನಾರ ಕೆಲಸ ಮಾಡಿ ಹೋಗ್ರಲ್ಲ, ನಾ ಇಲ್ಲ ಎಲ್ಲ ನೋಡ್ಕೋತೀನಿ.
ಬಿಬಿ ಬಂದ್ ಗಿರಾಕಿಗೆ ನಕ್ಕೋತ ನುಡಿಕೋತ ಆಡ್ಕೋತ ಕುಡ್ಬೇಕು.
ಹ್ಮ್ ನಾ ಹಂಗೆ ಕೊಡ್ತೀನಲ್ರಿ, ಮತ್ ನಕ್ಕೋ ಚಂದಾಗಿ ನುಲ್ದಾಡ್ಕೋತ ಮಾಡ್ಕೋತ ಕೊಡ್ತಿರ್ತೀನಿ ಎಲ್ಲ.
ಮತ್ ಯಾಕೆ ಬರ್ಲಾಗ್ಯಾವ ನಮ್ಮ ಅಂಗಡಿ ಗಿರಾಕಿ?
ನೀ ಚಂದ ನಾನು ಕಾಯ್ಕೋತಿಲ್ಲ ಅಂಗಡ್ಯಾಗ ಕೂತ್ರಿ ಗಿರಾಕಿ ಹೆಂಗ್ ಬರ್ತಾವ?
ನಾ ಇದ್ರೆ ಗಿರಾಕಿ ಬರ್ಲಾ? ಆಯ್ತು ಅಣ್ಣ, ಹೋಗ್ತೀನಿ. ನೀ ಚಂದಾಗೆ ವ್ಯಾಪಾರ ಮಾಡು, ನಾವು ವಾಪಸ್ ಬರಕ್ ನೀ ಐದ್ನೂರು ಸಾವಿರ ರೂಪಾಯಿ ಮಾಡು.
ಆಯ್ತಾಡ್ರಿ, ನೀವ್ ಕಡೆ ಚಿಂತೆ ಮಾಡ್ಬೇಡ್ರಿ, ನಾನೆಲ್ಲ ನೋಡ್ಕೋತೀನಿ. ಆರಾಮ್ಸೆ ಕೆಲ್ಸಕ್ಕೆ ಹೋಗಿ ಬರ್ರಿ ನೀವು.
ಆಯ್ತು, ನಾ ಹೋಗಿ ಬರ್ತೀನಿ.
ಹಾ, ನನ್ನ ಗಂಡಂತ ಹೋದ, ಬರೋಬ್ಬರಿ ವ್ಯಾಪಾರ ಮಾಡು ನೀನ್.
ದೋಸ್ತ, ಇಲ್ಲೊಂದು ಹೋಟೆಲ್ ಐತಿ, ಭಾರಿ ಅದಾಳ ಆಂಟಿ, ಗಿಚ್ಚದಾಳ.
ಹಾ ಹೌದಾ? ಎಲ್ಲಿ?
ಹಸು ಆಗೈತಲ್ಲ ನಿನಗೆ?
ಏ ಹೊಟ್ಟೆ ಸೋ
ಬಾ, ಊಟ ಮಾಡಿಸ್ತೇನೆ ಬಾ.
ನೀ ಊಟ ಮಾಡಿಸ್ತೀನಿ ಅಂದ್ರೆ ನಾ ಬಿಡ್ತೀನಿ.
ನಾ ಇರತ್ತನ, ಊಟ ಟೆನ್ಷನ್ ತೊಗೊಬೇಡ ನೀ, ಬನ್ನಿ
ಏ ಬಾರೋ ನಾನು.
ಬಾ, ಕುಂದ್ರ ಬಾ.
ಆಯ್ತು ಕೊಡ್. ಆ
ಯಾರ್ದ್ರಿ?
ನೀರ್ ತಗೋರಿ. ಏನ್ ಬೇಕ್ರಿ?
ನನಗೆ ನೀವೇ ಬೇಕ್ರಿ.
ಹಾ, ನಾ ಬೇಕ್ರಿ?
ಏ ನೀವಂದ್ರೆ ನೀವಲ್ರಿ, ನೀವು ಮಾಡಿದ ಅಡುಗೆ ಏನೈತಲ್ಲ ಅದು ಬೇಕಾಗೈತೆ ನನಗೆ.
ಹಂಗ ಹೇಳ್ರಿ, ಒಮ್ಮೆ ಡಬಲ್ ಮೀನಿಂಗ್ದಾಗ ಹೇಳ್ಬಿಟ್ರಿ, ನನ್ ಗಂಡ ಬೇರೆ ಇಲ್ಲ.
ಹಾಂ
ಏನ್ ಬೇಕು ಹೇಳ್ರಿ, ಮಾಡ್ಕೊಡ್ತೀನಿ ನಾನು.
ಹಾಂ ಏನೇನು ಮಾಡ್ತೀರಿ ನೀವು ಇಲ್ಲಿ?
ಎಲ್ಲ ಮಾಡ್ತೀನಿ ರೀ. ಅಲ್ಲಿ ಏನೇನು ಕಾಣಿಸ್ತದ ನೋಡ್ರಿ, ಎಲ್ಲ ಮಾಡೀನ್ರಿ ನಾನೇ. ನಿಮ್ಗೆ ಯಾವ್ದು ಐಟಮ್ ಬೇಕು ಹೇಳ್ರಿ, ಎಲ್ಲ ಕೊಡ್ತೀನಿ ನಾನು. ಈ ಸದ್ಯ ಸ್ವೀಟ್ಸ್ ಸ್ವೀಟ್ಸ್ ಬೇಕಿಲ್ರಿ ನಿಮ್ಗೆ?
ಹಾಂ, ಸ್ವೀಟ್.
ನಂಗೆ ಎರಡು ಜಾಮೂನ್.
ನನಗೆ ಬೆಲ್ಲ ಬೇಕ್ರಿ. ಬೆಲ್ಲ ಬೆಲ್ಲ ಐತಲ್ರಿ?
ಅದ ರೀ, ನಿಮಗೆ ಏನ್ ಬೇಕು ಹೇಳ್ರಿ, ಚಟ್ ಪಟ್ ಹಿಂಗೋ ಹಿಂಗೆ ತೊಗೊಂಬಂದು ಕೊಟ್ಬಿಡ್ತೀನಿ.
ಹಾಂ ಹಾಂ ಅದೇ ಬೆಲ್ಲದ ಐಟಮ್ ಬೇಕ್ರಿ ನಮಗೆ. ಯಾಕಂದ್ರೆ ಸಕ್ಕರೆ ಗಿಕ್ರೆ ನಡೆಯಲ್ಲ ನಮಗೆ, ಸಕ್ಕರೆಲಿ ಜಡ್ಡು ಬರ್ತಾವ್ರಿ ನಮಗೆ.
ಹೌದ್ರಿ? ನಿಮಗೆ ಏನೇನು ಬೇಕು ಒಂದು ಲಿಸ್ಟ್ ಕೊಟ್ಬಿಡ್ರಿ, ನಾನು ಎಲ್ಲ ಮಾಡ್ಕೊಡ್ತೀನಿ ರೀ, ಸದ್ಯ ಮಾಡ್ಕೊಡ್ತೀನಿ.
ಹಾಂ, ಬೆಲ್ಲದ ಐಟಮ್ ಏನು ನಿಮ್ಗೆ ಗ ಮದುವೆ ಆಗೈತೇನು ರೀ?
ಹಾಕಿದ್ರಿ ನಮ್ಮ ಯಜಮಾನ್ರು ಸಿಕ್ಕಾಪಟ್ಟೆ ಚಂದ ಅದಾರ್ರಿ, ಭಾಳ ಚಂದ ಅದಾರ.
ಹೌದ್ರಿ? ನಾವು ಬಂದಾಕ್ರೊಮ್ಮೆ ನೀವು ಒಬ್ಬರೇ ಇರ್ತಿರಲ್ಲ, ಯಾರು ನಿಮ್ಮ ಯಜಮಾನ ಕಾಣಲ್ಲ ಒಟ್ಟ?
ಇಲ್ರಿ, ನಾನೇ ಕೆಲ್ಸಕ್ಕೆ ಕಳ್ಸೀನಿ ರೀ, ಜಸ್ಟ್ ಈಗ ಹೋದ್ರಿ ಅವರು.
ಹೌದಾ? ಏನು ರೀ?
ಅವ್ರಿದ್ರ ಯಾರು ಮಂದಿನೇ ಬರಲ್ರಿ, ಅದಕ್ಕೆ ನಾನು ಒಬ್ಬಾಕಿನಿದ್ರೆ ಬರ್ತಾರೆ.
ಹಾಂ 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 ಅಲ್ಲ, ನಿಮ್ಗೆ ನೋಡಿದ್ರೆ ಮದುವೆ ಆಗ್ಲಾರ್ದಂಗೆ ಕಾಣಿಸ್ತೀರಪ್ಪ. ಇನ್ನೂ ಸಣ್ಣವ್ರು, ಇನ್ನು ಈಗ ಹದಿನೆಂಟು ವರ್ಷದವ್ರು ಕಾಣಿಸ್ತೀರಿ ನೀವು ಕರೆ ಅಂದ್ರೆ.
Thank you
ನಾವಿಲ್ಲಿ ನಾಷ್ಟ ಮಾಡಕ್ಕೆ ಬರ್ಬೇಕಾದ್ರೆ ನಿಮ್ಗೆ ನೋಡೇ ಬರ್ತೇವ್ರಿ ನಾವು ನಾಷ್ಟ ಮಾಡಕ್ಕೆ.
Thank you ರೀ, thank you so much.
ಯಾಕಂದ್ರೆ
ಬರೋದು ಬರ್ರಿ ನೀವು ಹಂಗೆ, ನಿಮ್ಗೆ ಏನು ಬೇಕೆಲ್ಲ ಸ್ಪೆಷಲ್ ಮಾಡ್ಕೊಡ್ತೀನಿ ರೀ.
ನಮ್ಗೆ ಏನು ಬೇಡ್ರಿ, ನಮ್ಗೆ ನೀವು ಬೇಕು. ಯಾಕಂದ್ರೆ ನೀವಿದ್ರೆ ನಮ್ಗೆ ಊಟ ಹೋತೈತ್ರಿ, ಇಲ್ಲಿ ನಾಷ್ಟ ಹೋತೈತಿ. ಅದಕ್ಕೆ ನಿಮ್ಗೆ ನೋಡಿ ಹೋಗ್ಬೇಕಂತೇಳಿ ಬರ್ತೇವ್ರಿ ನಾವು ಇಲ್ಲಿ.
ಇಲ್ಲ ಬರ್ರಿ ನೀವು, ನಿಮ್ಗೆ ಏನು ಬೇಕು ಹೇಳ್ರಿ ಮಾಡ್ಕೊಡ್ತೀನಿ ರೀ.
ಹ್ಞೂ ನನಗೆ ಬೆಲ್ಲದ ಐಟಮ್ ಬೇಕು ರೀ ಒಟ್ಟು ಬಂದಾಕ್ರೊಮ್ಮೆ.
ಬೆಲ್ಲ ಬೆಲ್ಲ ನೆಂತಿರಲ್ರಿ, ನಿಮಗೆ ಬೆಲ್ಲದ ಚಾ ಬೇಕಾ ಸಕ್ರೆ ಚಾ ಬೇಕಾ?
ನನಗೆ ಬೆಲ್ಲದ ಚಾ ಕೊಡ್ರಿ, ಯಾಕಂದ್ರೆ ಬೆಲ್ಲದ ಚಾ ಕುಡಿದ್ರೆ ಹೆಲ್ತ್ ಚಂದ ಇರ್ತೈತೆ ಹತ್ರ. ಹೌದಾ?
ಬೆಲ್ಲದ ಚಾನೇ ಮಾಡ್ತೀನಿ ತಗೋರಿ.
ಜರ ಮಾಡಿಕೊಡ್ರಿ.
ನಿಮ್ಗೇನಂದ್ರಿ ಹೇಳಿರಲ್ರಿ?
ನಂಗೆ ಎರಡು ಜಾಮೂನ್.
ಹಾಂ ಓಕೆ
ಎರಡು ಜಾಮೂನ್ ರೀ ದೋಸ್ತ. ಗುಲಾಬ್ ಜಾಮೂನ್ ತೊಗೊಂಡು ಏನು ಮಾಡ್ತಿ? ಚೂಡ ಗಿಡ ತಗೋ ಏನು ರೀ?
ಏನ ನನಗೆ ಇಲ್ಲಿ ಬಂದು ಕೂತ ಮೇಲೆ ಸ್ವೀಟ್ ತಿನ್ನಂಗೆ ಅನ್ಸಾಕತ್ತದ. ನಾ ಪೈಲ ಸ್ವೀಟ ತಿನ್ನವ, ಆಮೇಲೆ ಚೂಡ ತಿಂತೀನಿ.
ಹೌದಾ? ಇಲ್ಲ, ನನಗೂ ಸು ಸ್ವೀಟೇ ತಿನ್ಬೇಕು ಅನಿಸ್ತತಿಲ್ಲ ಬರೋಣ.
ಇದಕ್ಕೆ ಮತ್ತೆ ತಿನ್ನಲ್ಲ ಅಣ್ಣ, ನೀ ಬೆಲ್ಲದ ಐಟಮ್ ಅಂತ ಹೇಳಿ ಇಲ್ಲ.
ಅದೇ ನಾ ಬೆಲ್ಲದ ತೊಗೋತೀನಿ, ನೀ ಚೂಡ ಗಿಡ ತಿನ್ನು ಒಂದು ಸ್ವಲ್ಪ.
ಅದು ಏ ಇಲ್ಲ ಅಣ್ಣ, ನಾ ಪೈಲ ಸ್ವೀಟೇ ತಿನ್ನವ.
ಸ್ವೀಟ್ ಬಿಡು, ಸ್ವೀಟ್ ನಾ ತಿಂತೀನಿ. ಹಾಂ
ಯಾಕತ್ತ ನೀ ಇಂದ್ರಾಸಿ ಕೇಳು, ನಾ ಇಂದ್ರಾಸಲ್ಲಿ ಹೋಗೋ ಮುಂದೆ ಹೇಳ್ತೀನಿ.
ಆಯ್ತು. ಇವ್ರ ಬೆಲ್ಲದ ಐಟಮ್ ಕೊಡ್ರಿ, ಇವ್ರಿಗೆ ಒಂದು ಸ್ವಲ್ಪ ಸ್ವೀಟ್ ಕೊಡ್ರಿ ಹಂಗೆ. ದೋಸ್ತ ಚೂ ಚೂಡತೈತಿ
ತಗೋರಿ.
ಮತ್ತೇನು ಮಾಡಿ ದೋಸ್ತ? ಪೈಲ ಜಾಮೂನ್ ಅಂದ್ರಿ, ಜಾಮೂನ್ ಇಲ್ಲ ಅಂತ ಹೇಳ್ತಾರ ಅವ್ರ ಅಂಗಡ್ಯಾಗ.
ಗುಲಾಬ್ ಜಾಮೂನ್ ಇಲ್ಲ, ಖಾಲಿ ಆಗ್ಯಾವ.
ಗುಲಾಬ್ ಜಾಮೂನ್ ಖಾಲಿ ನಮ್ಮ ದೋಸ್ತ ಗುಲಾಬ್ ಜಾಮೂನೇ ಬೇಕಾಗೈತತ್ತ. ಹೆಂಗತ್ತೇನ?
ಗುಲಾಬ್ ಜಾಮೂನ್ ಇಲ್ಲ, ಚೂಡಾ ತಿನ್ರಿ.
ಅಲ್ಲ, ಬೆಲ್ಲದ ಐಟಮ್ನೂ ಇಲ್ಲ, ಬೆಲ್ಲದ ಚಹಾ ಕೊಡ್ತೀನಂದ್ರಿ, ಮತ್ತು ಏನೇನು ಕೊಡ್ತೀನಂದ್ರಿ, ಏನೂ ಇಲ್ಲ ನಿಮ್ಮ ಕಡೆಗೆ.
ಬೆಲ್ಲದ ಐಟಮ್ ಇಲ್ಲ, ಎಲ್ಲ ಖಾಲಿ ಆಗಿದ್ರಿ. ಬೆಲ್ಲನೇ ಕೊಡ್ತೀನಿ ತಗೋರಿ ನಾನೇ.
ನೀವು ಕೊಡ್ತೀರಿ? ಒಂದು ಕೆಲಸ ಮಾಡ್ರಲ್ಲ, ನಿಮ್ಮ ಬೆಲ್ಲದ ಐಟಮ್ ಕೊಡೋದ್ರ ನಿಮ್ಮ ನಂಬರ್ ಕೊಡ್ರಿ ಮೊದಲು ಒಂದು ಸಾಕು.
ನಂಬರ್ ಯಾಕ್ರಿ?
ನಿಮ್ಮ ಫೋನ್ ನಂಬರ್ ಕೊಡ್ರಿ.
ಈಗ ನನ್ನ ಗಂಡ ಬಂದ ಅಂದ್ರ ಮತ್ತೆಲ್ಲ ಸುಮ್ಮನೆ ಇದು ಆತದ್ರಿ, ಪ್ರಾಬ್ಲಮ್ ಆಗ್ತದ.
ಏನು ಪ್ರಾಬ್ಲಮ್ ಆಗತ್ತೆ ರೀ?
ನನ್ನ ಗಂಡನ ಕಡೆ ಇರ್ತದ್ರಿ ಫೋನ್ ಇರೋದೇ.
ನಾ ಇರತ್ತನ ಅಂಜಕ್ಕೆ ಹೋಗ್ಬೇಡ್ರಿ ನಿಮ್ಮ ನಂಬರ್.
ನನ್ನ ಕೆಲಸ ರಗಡ ಆತದ್ರಿ, ನಾನು ಫೋನ್ ಯಾವಾಗ ಯೂಸ್ ಮಾಡಿ ಫೋನೇ ಇಲ್ಲ ನನ್ನ ಬಲ್ಲಿ, ನನ್ನ ಗಂಡನ ಕಡೆ ಇರ್ತದ್ರಿ.
ನಿಮ್ಮ ಕಡೆ ಫೋನ್ ಇಲ್ಲ?
ಅದ ಆದ್ರೆ ನನ್ನ ಗಂಡ ಎತ್ತಿದ್ರೆ ಏನು ಮಾಡಿದ್ರಿ ಮತ್ತೆ?
ಹ್ಞೂ ಮತ್ತೆ ಇಲ್ಲ, ಒಂದು ಸ್ವಲ್ಪ ನಿಮ್ಮ ಜೊತೆ ಪರ್ಸನಲ್ ಕೆಲಸ ಐತೆ ನಮ್ಮದು, ಮಾತಾಡ್ಬೇಕಾಗೈತೆ ನಿಮ್ಗೆ.
ಕೊಡ್ರಿ, ಬರೆದು ಕೊಡ್ತೀನಿ.
ಯಾಕಂದ್ರೆ ನಿಮ್ಮ ನಿಮಗೆ ಭೇಟಿ ಆಗ್ಬೇಕಂತೇಳಿ ನಾ ಡೈಲಿ ಬರ್ತಿರ್ತೀನಿ ಅಲ್ಲಿ.
ನಿಮ್ಮ ಫೋನ್ದಾಗ ಹುಡ್ಕೊಂಬಿಡ್ರಿ ನಂಬರ್.
ಹಾಂ, ನಂಬರ್ ಹೊಡಿತೀರಾ ನೀವೇ? ಇಲ್ಲೊಂದು ನಂಬರ್ ಹೊಡೆದು ಬಿಡ್ರಲ್ಲ.
ಹಾಂ
thanks ರೀ ನಂಬರ್ ಕೊಟ್ಟಿದ್ದಕ್ಕೆ. ನಾನು ನಿಮಗೆ ಫೋನ್ ಹಚ್ತೀನಿ, ಬರ್ತಿರಲ್ಲ ಅವ್ರಿಗೆ ನಿಮ್ಮ ಜೊತೆ ಭೇಟಿ ಆಗ್ಲಕ್ಕ ಒಂದು ಸ್ವಲ್ಪ. ಭಾಳ ದಿನ ಆಯ್ತು ನನ್ನ ಮನ್ಸಿನ ಮಾತು ನಿಮ್ಗೆ ಹೇಳ್ಬೇಕಂತ ಮಾಡಿದ್ದಾನೆ.
ಹ್ಞೂ ರೀ, ಫೋನ್ ಮಾಡಿರಿ. ಮತ್ತು ನೀವೇನು ಹೇಳಿಲ್ಲ, ಇಷ್ಟು ದಿವಸ ಆಯ್ತು ಬರ್ತೀರಿ?
ಅದೇ ಇವತ್ತು ಹೇಳಾಕ್ತೀನಿ, ನೀವು ಎಲ್ಲಿ ಬೈತಿರೋ ಏನು ಬಡಿತಿರೋ ಅಂತೇಳಿ ಅಂಜಿ ಅಂಜಿ ಹೇಳ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾ ಯಾವಾಗ ಹಚ್ಚಲ್ಲ ರೀ ಫೋನ್ ನಿಮ್ಗೆ? ಇವತ್ತು ಸಂಜೆಗೆ ನಾಲ್ಕಕ್ಕೆ ಹಚ್ಚಿಲ್ಲ?
ಹ್ಞೂ ಹಾಂ ಮಾಡಿರಿ, ಸಾಯಂಕಾಲ ಫೋನ್ ಮಾಡಿರಿ.
ಹಾಂ
ನಾನೆಲ್ಲ ಕೆಲಸ ಅದೆಲ್ಲ ನೋಡ್ರಿ ಹೆಂಗೆ ಬಿಟ್ಟಿನಿ ಎಲ್ಲ. ನಮ್ಮ ಅಂಗಡಿ ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ.
ಹಾಂ
ಮಾಡಿ ನಮ್ಮ ಯಜಮಾನ್ರು ಬಂದು ಅವ್ರಿಗೆ ಚಾಗಿ ಮಾಡಿಕೊಟ್ಟು ಇಲ್ಲೇ ಇರ್ತೀನಿ ರೀ.
ಹ್ಞೂ
ನೀವು ಫೋನ್ ಮಾಡಿದ ಮನೆಗೆ ಹೋಗಿ, ಮನೆಗೆ ಹೋಗ್ತೀನಿ ನಮ್ಮ ಯಜಮಾನ್.
ಈ ಬೋಸಡಿ ಮಗ ಯಾವಾಗ ನೋಡ್ತಿ ಹಂಗ ನಮ್ಮ ಅಂಗಡಿಗೆ ಇರ್ತಾನಲ್ಲ.
ಯಾರು ನಿಮ್ಮ ನಿಮ್ಮ ಗಂಡನ?
ಏ ಬೋಸಡಿ ಮಗನ, ಎಲ್ಲೇನ್ ಮಾಡತ್ತಿ? ಯಾವಾಗ ನೋಡ್ತಿ ಯಾವಾಗ ಅಂಗಡಿಗೆ ಇರ್ತಿಲ್ಲ.
ಏ ಬಿಡ್ರಿ, ಏ ಏ ಬಿಡು
ಹ್ಮ್
ಏ ಇದು
ಮರ, ಏ ಬಿಡು,
ಏ ಬೋಸಡಿ
ಬಿಡ್ರಿ
ಏ ಬಿಡು, ಏ ಬಿಡು,
ಮಗನ ಇಲ್ಲೇ.
ಬಿಡ್ರಿ,
ಏ ಬಿಡು, ಏ ಬಿಡು, ಏ
ಏ ನೀವೇನ್ ಬಿಡ್ರಿ.
ಕಸ್ಟಮರ್ ಹೆಂಗ್ ಹೊಡಿದ್ರಿ?
ಏ, ಹ್ಮ್
ಬಿಡು, ಏ ಬಿಡು, ಏ ಬಿಡು ಮರ.
ಬಿಡ್ರಿ, ಯಾಕೆ ಅವ್ರಿಗೆ?
ನಡ್ರಿ ನಡ್ರಿ.
ಏ ಏ ಯಾಕ
ಏ ಬಿಡು.
ಯಾವಾಗ ನೋಡ್ತಿ ಯಾವಾಗ ನೋಡ್ತಿ ಇಲ್ಲೇ ಇರ್ತಾನ್ರಿ ಅಂಗಡಿಗೆ ರೀ.
ಯಾಕ ಇಟ್ಟಾಗ ಸಿಟಿ ಬಂದಿ ಒಮ್ಮೆ ಯಾಕ? ಏ ಅವ ಹೊಟ್ಟೆ ನಾಷ್ಟ ಮಾಡಕ್ ಬಂದಾನವ.
ರೀ ರೀ ರೀ
ಏನ ನಂಬರ್ ಇಸ್ಕೊಳತ್ತಿದಾರಿ, ನಂಬರ್ ಇಸ್ಕೊಳತ್ತಿದಲ್ರಿ ನಮ್ ನಮ್ ಹೆಂಡತಿ ಕಡೆ ರೀ ನಂಬರ್ ಇಸ್ಕೊಳತ್ತಿದಾರ.
ಆ ಯಾರ ಕಡೆ ಕೇಳು.
ಇಲ್ರಿ, ಅವ ಏನ್ ಕೇಳಿ ನಿಮ್ ನಂಬರ್ ಅದು?
ಈನಾಗ ಏನ್ ಮಾಡತ್ತಿದ್ರಿ?
ಇಲ್ರಿ, ನಾ ಇದು ಕೊಟ್ಟವ್ರ ಯಾರು ಚೂಡ ಅದು?
ನೀವು ನೋಡಿರೇನ್ರಿ ಬಾಳತನ ಆಯ್ತು ಬಂದು?
ಹ್ಮ್.
ಇಲ್ರಿ, ಏನು ಏನು ಸನ್ನಿ ಮಾಡಿಲ್ಲ ಅವ ನನಗ.
ಏ ನೀನು ನೀನು ಸುಳ್ಳು ಹೇಳ್ತಿ.
ಇಲ್ರಿ, ನಾನು ಏನು ಸುಳ್ಳು ಹೇಳಿಲ್ಲ, ನಂಬ್ರಿ. ನನಗೆ ಹಿಂಗ್ಯಾಕ್ ಮಾಡಾತ್ತೀರಿ? ನೀವೇ ಚಂದಾಗಿ ನುಲ್ಕೋತ್ ಬಂದವ್ರಿಗೆಲ್ಲ ನಕ್ಕೋ ಚಂದಾಗಿ ವ್ಯಾಪಾರ ಮಾಡಂತೀರಿ, ಮತ್ತೆ ಹಿಂಗ್ಯಾಕ್ ಮಾಡ್ತೀರಿ?
ಏ ಮಾರಾಯ, ನಾವ್ ಅಂತಾರಲ್ಲೋ, ಸುಮ್ ಹೊಟ್ಟೆ ಹಸದದ ನಾಷ್ಟಾಕ್ ಬಂದೇವಿ, ನಿಂದೇನ್ ಹಚ್ಚಿ?
ಏ ನೀನು ನೀ ಸುಳ್ಳು ಹೇಳ್ತಿ. ಫೋನ್ ನಂಬರ್ ಸುಳ್ಳು ಹೇಳ್ತಿ, ನಾನು ನೋಡಿನಿ.
ಇಲ್ರಿ, ನಾನು ಹಂಗೇನು ಮಾಡಿಲ್ರಿ ಬಂದವ್ರಿಗೆಲ್ಲ.
ಏ ಹಂಗೇನಿಲ್ಲ ಮಾರಾಯ, ನಾವು ಸುಮ್ಮನೆ ಏನ್ ಹಚ್ಚಿಲ್ಲ.
ಇಲ್ರಿ, ನೀವು ನಂಬ್ರಿ, ಹಂಗ ಮಾಡ್ಲಕ್ ಹೋಗ್ಬ್ಯಾಡ್ರಿ.
ಸುಳ್ಳು ಹೇಳ್ತಿ, ಬಿಡ್ಲೆ ನಿನಗೆ ಒಂದು.
ಇಲ್ರಿ, ಬರ್ರಿ ಇತ್ತ ಹಂಗ ಯಾಕೆ ಮಾಡಾತ್ತೀರಿ? ನಿಮಗ್ ಬಿಟ್ಟು ಇಂಥ ಚಂದ ಮನ್ಮಥ ರಾಜ ಅದಿರಿ ನೋಡ್ರಿ. ಗುಲಾಬ್ ಜಾಮೂನ್ ಆಗಿರಿ, ಬ್ಲ್ಯಾಕ್ ಕರಿ ಗುಲಾಬ್ ಜಾಮೂನ್ ನಿಮ್ಮಂಗೆ ಇರ್ತದ. ನೀವೇ ಹೇಳಿರಿಲ್ರಿ ಚಂದ ಸ್ವಲ್ಪ ಬಂದವ್ರಿಗೆ ಕಸ್ಟಮರ್ಗ ನಕ್ಕೋತ ನಲ್ಕೋತ ಇದು ಮಾಡಂತ ಹೇಳಿದ್ರಿ ಇಲ್ರಿ. ನಾ ಸ್ವಲ್ಪ ಇದು ಮಾಡಾತೀನಿ, ಹಿಂಗ್ಯಾಕ್ ಮಾಡ್ತೀರಿ? ನನ್ನ ಮೇಲೆ ಡೌಟ್ ಸಂಶಯ ಮಾಡಾತಿರಲ್ರಿ.
ಆಯ್ತಾಯ್ತಾಳ, ಶಾನೆ ಅದಿ. ಈಗ ಹೋಗಿ ನೀರ್ ತೊಂಬೋಗ್ ಕುಡ್ಯಾಕ.
ಹೆಲೋ,
ಹಲೋ,
ಯಾರು?
ನಿಮ್ಮ ಯಜಮಾನ್ರು ಭಾಳ ಹೊಡೆದ್ರಿ ನಿಮ್ಗೆ?
ಓ ನೀವಾ?
ಹ್ಮ್
ಹ್ಞೂ ರೀ, ಬೈಯಾತಿದ್ರು ಅವರು ಪೂರ್ತಿ ಎಲ್ಲ ಒಂಥರ ಬೈಯಾತಿದ್ದ. ತಾನು ಹೇಳ್ಯಾನ್ರಿ ನಮ್ಮ ಯಜಮಾನ್ರು. ಮತ್ತು ಇವಾಗಿದ್ರೆ ಯಾರವ ಹಂಗೆ ಹಿಂಗಂತ ಸಂಶಯ ಮಾಡಾತಿದ್ದಾರಿ. ನಾನೇ
ಹೌದಾ, ಇರ್ಲಿಕ್ರಿ. ಇವತ್ತು ಇವತ್ತು ನಾಲ್ಕು ಗಂಟೆಗೆ ನಾವು ನೀವು ಭೇಟಿ ಆಗೋಣ, ಬರ್ತೀರಲ್ಲ?
ಈಗೇ ನಾನು ಅವ್ರಿಗೆ ಮಸ್ಕ ಹೊಡೆದು ಮಾಡಿ ಇದು ಮಾಡೀನಿ ರೀ, ಮತ್ತು ಇವತ್ತೇ ಭೇಟಿ ಆಗುದಾ?
ಹಾ, ಇವತ್ತು ನಾಲ್ಕು ಗಂಟೆಗೆ ಬರ್ರಿ, ನಿಮ್ಮ ಹಾದಿ ಕಾಯ್ತಿರ್ತೀನಿ ನೋಡ್ರಿ ನಾ ಇಲ್ಲಿ ಹೊರಗೆ.
ಎಲ್ಲಿ ಬರ್ಬೇಕು ರೀ?
ಇಲ್ಲಿ ಡಯಟ್ ಕಾಲೇಜ್ ಇತ್ತಲ್ರಿ, ಅಲ್ಲಿ ಬರ್ರಿ.
ಹ್ಞೂ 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 ಆಯ್ತು ಹೇಳ್ರಿ, ಓಕೆ ಬರ್
ಹಾಂ, ತಪ್ಪು ತಪ್ಪಬೇಡ್ರಿ, ನಿಮ್ಮ ಸಲುವಾಗಿ ಕಾಯ್ತಿರ್ತೀನ.
ಹೌದ್ರಿ, ಹ್ಞೂ ಓಕೆ, ಬರ್ತೀನಿ ನೋಡಿರಿ.
ಹ್ಞೂ, ನಾಲ್ಕು ಗಂಟೆಗೆ ಬರ್ತೀವಿ.
ಹಾಂ ಸರಿ, ಓಕೆ, ಬಾಯ್. ನೀರು ತಗೋರಿ ರೀ, ಒಂದು ಸ್ವಲ್ಪ ಕೆಲಸದ ಇಲ್ಲೇ ಹೋಗಿ ಬರ್ತೀನಲ್ಲ.
ಹ್ಞೂ ಆಯ್ತು ಹೋಗ್ಬಾ.
ಹಾಂ
ಅಲ್ಲ, ನಮ್ಮ ಗಿಡ್ಡನ ಹೆಣತಿ ಎಲ್ಲಿ ಹೊಂಟಾಳಿಕಿ? ಈ ಕಡೆ ಕಂಟ್ಯಾಗ ಹೊಂಟಾಳಿಕಿ. ಗಪ್ ಗಿಡ್ಡಗೆ ಹೇಳ್ತೀನಿ. ಏ ಗಿಡ್ಡ, ಎಲ್ಲಿದೆವು? ಏ ನೀನು ಹೇಳ್ತಿಲ್ಲ, ಎಲ್ಲೋ ಹೊಂಟಾವು ಕಂಟ್ಯಾಗ ಹೊಂಟಾಳ ಈ ಕಡೆ. ಎದಕ್ಕೆ ಹೊಂಟಾಳ ಗೊತ್ತಿಲ್ಲ ದೋಸ್ತ, ಈ ಕಡೆ ಹೊಂಟಾಳ ನೋಡು. ಹಾಂ, ಇಲ್ಲೇ ಹೊಂಟಾಳ, ಇಲ್ಲೇ ಹೊಂಟಾಳ.
ಹಾಯ್.
ಹಾಯ್,
ಏನ್ರಿ ಇಲ್ಲಿ ಕರ್ದಾರಿ ಇಷ್ಟೊಂದು?
ಆರಾಮದಿರಿ? ಬರ್ರಿ, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಬರ್ರಿ.
ಅಲ್ರಿ, ಎಲ್ಲಿ ಕರ್ಕೊಂಬಂದ್ರಿ? ಏನ್ ಸುದ್ದಿ? ಇಲ್ಲಿ ಹೆಂಗ್ರಿ? ಇಲ್ಲಿ ಏನ್ ಮಾತಾಡ್ಲಕ್ ಕರ್ಕೊಂಬಂದಿರಿ ನನಗ? ಜಾಗ ನೋಡಿರ ಒಂಥರ ಅದ.
ನಿಮಗೆ ನೋಡಿ ನನ್ನ ಬಾಯನ್ ಮಾತೇ ಬರ್ಲಾಗ್ಯಾವ್ರಿ. ಏನು ಮಾತಾಡಬೇಕು, ಏನು ಹೇಳಬೇಕು, ನನ್ನ ಮನಸ್ಸಿನ ಮಾತು ನಿಮ್ಗೆ ಹೆಂಗೆ ತಿಳಿಸ್ಬೇಕು ಅನ್ನೋದೇ ಗೊತ್ತಾಗಲ್ಲ ಐತೆ ನನಗೆ.
ಓ ಗಾಡ್, ಅಲ್ರಿ ಇಂಥ ಜಾಗ ಕರ್ಕೊಂಬಂದಿರಿ, ಯಾರೂ ಇಲ್ಲ. ಯಪ್ಪ, ನನ್ಗೆ ಯಾಕೋ ಅಂಜಿಕ್ ಬರತ್ತದ್ರಿ.
ಇಲ್ಲ, ಯಾರೂ ಎಲ್ಲರ ಜಾಗಕ್ಕೆ ಮತ್ತೆ ಬರ್ಬೇಕಾಗತ್ತೆ ನಾವು ಇಬ್ಬರು. ಮತ್ತು ಎಲ್ಲರೂ ಇದ್ದಲ್ಲಿ ಹೋದೆವು ಅಂದ್ರೆ ಹಾಕಿ ಒದಿತಾರ ನಮ್ಮ ಇಬ್ಬರಿಗೆ. ನಿನ್ನ ಗಂಡ ಏನ್ರ ಬೈದ್ನೆ ನಿಮ್ಗೆ?
ಇಲ್ಲ, ಅವ್ರಿಗೆ ಏನೋ ಹೇಳಿ ಬಂದೀನಿ ಮಸ್ಕ ಹೊಡೆದು ಇದು ಮಾಡಿ. ಆದ್ರ ನಿಮ್ಮನ್ನ ನೋಡ್ಯಾರ ಅವರು, ಮತ್ತೀಗ ಎಲ್ಲ ಸಮಸ್ಯೆ ಆಗ್ತದಿಲ್ರಿ.
ಹ್ಞೂ
ಅಲ್ರಿ, ನಾನು ಯಾರು ಕರೆದ್ರು ಹಿಂಗೆಲ್ಲ ಇಂಥ ಜಾಗಕ್ಕೆ ಬರಲ್ರಿ, ಅದು ನೀವು ಕರೆದ್ರಿ ಅಂತ ಬಂದೀನಿ. ಇದೆಲ್ಲ ನೋಡಿರೋ ಒಂಥರ ಅನ್ಸಾತದ್ರಿ ನನಗೆ, ಯಾಕೋ ಅಂಜಿಕ್ ಬರಾತದ.
ಹುಲಿ ಅಂತವ ನಾ ಅದೇನ್ರಿ ನಿಮ್ಮ ಮುಂದೆ, ನಾ ಇರ್ಲಕ್ಕಾಗಿ ನೀವು ಯಾಕೆ ಅನ್ಸ್ತೀರಿ?
ಅಲ್ರಿ, ಹುಲಿ ಇದ್ದಂಗೆ ಏನೋ ಅದಿರಿ ಬಿಡ್ರಿ, ಆದ್ರೆ ನಾನು ಫಸ್ಟ್ ಟೈಮ್ ಬ್ಯಾರೆ ಗಂಡಸಿನ ಜೊತೆ ಬಂದೀನಿ, ನನಗೆ ಅಂಜಿಕ್ ಬರೋದಿಲ್ರಿ.
ನನಗೂ ಫಸ್ಟ್ ಟೈಮೇ ರೀ. ನಿಮ್ಗೆ ಎಷ್ಟು ಭಯ ಆಲದತ್ತಲ್ಲ, ಅಂಜಿಕೆ ಬರ್ಲದತ್ತಲ್ಲ, ನಿಮ್ಮ ಡಬಲ್ ಅಂಜಿಕೆ ಬರ್ಲದತ್ತಿ. ಖರೆ ಏನು ಮಾಡ್ತೀರಿ, ನಿಮ್ಮ ಮ್ಯಾಗ ನನಗೆ ಭಾಳ ಮನಸ್ಸಾಗೈತಿ.
ಅಂಥದ್ದೇನು ಮನಸ್ಸು ಮಾಡ್ರಿ ನನ್ನ ಮ್ಯಾಗ? ನಾ ಏನು ಚಂದ ಅದೀನಿ ಅಂತ ಮನಸ್ಸು ಮಾಡಿರಿ?
ನೀವು ಚಂದ ಇಲ್ಲ ತಿಳಿ ನಾನು ನಿಮ್ಮ ಮ್ಯಾಗ ಮನಸ್ಸು ಮಾಡೀನಿ. ಯಾಕಂದ್ರೆ ನೋಡ್ರಿ, ಚಂದ ಇದ್ರಪ್ಪ ಅಂತಂದ್ರೆ ಭಾಳ ಮಂದಿ ಹಾರ್ಸ್ಕೊಂಡು ಹೋಗ್ಬಿಡ್ತಾರೆ ನೋಡ್ರಿ. ಚಂದ ಚಲುವ ಅದು ಏನೂ ಬೇಕಾಗಿಲ್ಲ. ಈ ಮನಸ್ಸು ಐತಲ್ಲ, ಅದು ಯಾರ ಮ್ಯಾಗ ಯಾವಾಗ ಹೆಂಗೆ ಆಗತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಗೊತ್ತೇನ್ರಿ?
ಹೌದ್ರಿ, ನನ್ನ ಮೇಲೆ ಮನ್ಸಾಗ್ಯದ್ರಿ ನಿಮಗ? ಮತ್ತೆ ಮುಂದೆ
ಮುಂದೆ ಮುಂದೇನು ಮುಂದ್ರೆ ಕಂಟೆದವಲ್ಲ, ಕಂಟೆ ಹೋಗೋಣ ಬರ್ರಿ.
ಎಲ್ಲದಾಳ ಎಲ್ಲದಾಳ ಆಕಿ?
ಏ ಇಲ್ಲೇ ಕಂಟ್ಯಾಗ ಹೋಗ್ಯಾಳ ಹೋಗಿ. ನಡಿ ತೋರಿಸ್ತೀನಿ ನಡಿ.
ಬಾ ನೋಡಂ ಬಾ.
ಅಲ್ಲೇ ಆಯ್ತು ಬಾರ್, ಇಲ್ಲೇ ಅದಾರ. ಇಲ್ಲ ಬಾಯ್ ಯಪ್ಪ, ಇಲ್ಲೇ ಒಟ್ಟ ಸೌಂಡ್ ಮಾಡಬೇಡ ನಿಂದ್ರ.
ಕಂಟಿ ಕಂಟ್ಯಾಗಲ್ರಿ.
ಅಲ್ರಿ, ಹಿಂಗಂದ್ರೆ ಹೆಂಗೆ ನಾವು? ಬರ್ರಿ ಕಂಟೆ ಹೋಗೋಣತ್ತ. ನಾನು ನಿಮ್ಗೆ ಭಾಳ ಇಷ್ಟಪಡ್ತೀನಿ. ಈ ಮನಸ್ಸು ನಿಮ್ಮ ಮ್ಯಾಗ ಭಾಳ ಆಗೈತಿ. ಭಾಳ ದಿವ್ಸದಿಂದ ಹೇಳ್ಬೇಕು ಹೇಳ್ಬೇಕು ತಂದೆ ಹೇಳೋಕ್ಕೆ ಆಗಲಿಲ್ಲ. ಆದ್ರೆ ಇವತ್ತು ಹೇಳಿದೆ, ನೀವು ಒಪ್ಪಿದ್ರಿ, ಭಾಳ ಖುಷಿ ಆಯ್ತು ನನಗೆ. ಬರ್ರಿ ಒಂದು ಎರಡು ಮಿನಿಟ್ ಮಾತಾಡೋಣತ್ತ.
ಅಲ್ಲಿ ಬರ್ತಾರೆ ನೋಡೋದು ದೋಸ್ತ.
ಏ ಬೋಸಡಿ ಮಕ್ಕಳೇ, ಏನ್ ಮಾಡತ್ತೀರಿ? ಏನ್ ಮಾಡತ್ತೀರಿ ಬೋಸಡಿ ಮಕ್ಕಳೇ? ಹಾ, ಏನ್ ಮಾಡತ್ತೀರಿ ಬೋಸಡಿ ಮಕ್ಕಳ?
ಏ ಏನಿಲ್ಲ, ಏನು ಮಾಡಿಲ್ಲ.
ಹೊಡೆದೋಸ್ತ ಯಾರು?
ಹ್ಮ್ ಹ್ಮ್ ಏ ನೀ ಬಾಯ್, ಅಲ್ಲಿ ಹೋಟೆಲ್ದಾಗ ಕುಡಿಸಿ ಏನ್ ಮಾಡತ್ತಿ?
ರೀ, ಇಲ್ರಿ ಇಲ್ರಿ, ಇವ್ವ, ಇಲ್ರಿ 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 ಇಲ್ರಿ
ನಡಿ. ಏ ಬೋಸಡಿ ಮಗನ, ಏನ್ ಮಾಡತ್ತಿ?
ಏ ಬಿಡು ದೋಸ್ತ, ಏನು ಮಾಡಿಲ್ಲ.
ಅಲ್ಲಿ ಹೋಟೆಲ್ದಾಗ ವಾರ್ನಿಂಗ್ ಕೊಟ್ಟಿಲ್ಲ ಬೋಸಡಿ ಮಗನ.
ರೀ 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 ರೀ.
ನಡ್ರಿ ಬೋಸಡಿ ಮಕ್ಕಳೇ, ಮಬ್ಬತ್ತಿ ಮಕ್ಕಳೇ, ನಿಂದ್ರು ನಿಂದ್ರು.
ಅಯ್ಯೋ ಅಯ್ಯೋ.
ನನ್ನ ಹೆಂಡತಿಗೆ ಚಂದಾಗೆ ಗಿರಾಕಿ ನೋಡ್ಕೋಣ, ಗಿರಾಕಿನೇ ತಗೊಂಡ್ ಓಡ್ ಹೋಗ್ಯಾಳು ಯಪ್ಪ. ಆರ್ತೊಂದ್ ಹೋದ ಮಬ್ಬಡಿಸಿ ಮಗ ನನ್ನ ಹೆಂಡತಿಗೆ.